ಸಿಮೆಂಟ್ ಮಿಕ್ಸರ್ ಲಾರಿ ಅವಾಂತರಕ್ಕೆ ಪುಟ್ಟ ಬಾಲಕ ಬಲಿಯಾಗಿದ್ದಾರೆ. ಪ್ರಣವ್ 1 ವರ್ಷ 8 ತಿಂಗಳು ಮೃತಪಟ್ಟ ಬಾಲಕ. ಕುಂದಲಹಳ್ಳಿ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ. ನವೆಂಬರ್ 7ರಂದು ಸಂಜೆ 4 ಗಂಟೆಯ ಸುಮಾರಿಗೆ ನಡೆದಿರುವ ದುರ್ಘಟನೆ. ಹೊಸ ಮನೆಯಿಂದ ಓಲ್ಡಿಂಗ್ ಕೆಲಸ ಮುಗಿಸಿ ಬರ್ತಾ ಇದ್ದಂತಹ ಸಿಮೆಂಟ್ ಮಿಕ್ಸರ್ ಈ ವೇಳೆ ಮೇಲೆ ಹಾದು ಹೋಗಿರುವ ವೈರಿಂಗ್ ವಿದ್ಯುತ್ ತಂತಿ ತಾಗಿದೆ. ತಂತಿಯನ್ನ ಎಳೆದು ತಂದ ಕಾಂಕ್ರೀಟ್ ಮಿಕ್ಸರ್ ವೈರಿಂಗ್ ಕಂಬ ಕಿತ್ತು ಬಂದ ಮನೆಯ ಗೋಡೆ ಕುಸಿದಿದೆ. ಮನೆ ಕಾಂಪೌಂಡ್ನಲ್ಲಿ ಆಟವಾಡ್ತಾ ಇದ್ದ ಮಗು ಮೇಲೆ ಬಿದ್ದ ಮನೆ ಗೋಡೆ ಅವಶೇಷ. ಈ ವೇಳೆ ಗಂಭೀರವಾಗಿ ಗಾಯಗೊಂಡಿರುವಂತಹ ಮಗು ಪ್ರಣವ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಸಾವನ್ನಪ್ಪಿರುವಂತಹ ಪುಟ್ಟ ಬಾಲಕ. HAL police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ಘಟನೆ ಬಳಿಕ ಆ ಕಾಂಕ್ರೀಟ್ ಮಿಕ್ಸರ್ ಚಾಲಕ ಪರಾರಿಯಾಗಿದ್ದಾನೆ. ಸಿದ್ದಪ್ಪ ಹಾಗೂ ಲಾವಣ್ಯ ದಂಪತಿಯ ಒಬ್ಬನೇ ಪುತ್ರ ಈತ. ಮುದ್ದಾಗಿ ಸಾಕಿದ್ರು. ಆ ಮಗನ ಸ್ಥಿತಿ ಕಂಡು ತಾಯಿಯ ಕಣ್ಣೀರು ಮುಗಿಲು ಮುಟ್ಟಿರುವಂತದ್ದು. ಸದ್ಯ ಬೌರಿಂಗ್ ಆಸ್ಪತ್ರೆಯಲ್ಲಿ ಶವಾಗಾರಕ್ಕೆ ಮೃತದೇಹವನ್ನ ಶಿಫ್ಟ್ ಮಾಡಲಾಗಿದೆ.
ಲಾರಿ ಬಂತು, ಗಾಡಿಗಳು ಅಡ್ಡ ಇದೆ ಅಂದ್ಬಿಟ್ಟು ಸ್ವಲ್ಪ ಸೈಡಿಗೆ ಗಾಡಿ ತಗೊಂಡ್ರು ಅವ್ರು. ಲಾರಿ ಮೇಲೆ ವೈರಿಗೆ ಸಿಕ್ಕಾಕೊಂಡಿದೆ, ಕಿತ್ತು ವೈರ್ ಕಿತ್ತು ಬಂದುಬಿಟ್ಟು ಮಗು ಮೇಲೆ ಬಿದ್ದಿದೆ ಸರ್. ವೈರ್ ಬಿದ್ದಿಲ್ಲ, ಕಲ್ಲು ಬಿದ್ದಿದೆ, ಮಗು ಮೇಲೆ ಬಿದ್ದಿದೆ. ಅವರಮ್ಮ ಮಗುನ ಎತ್ಕೊಳ್ಳೋಕೆ ಹೋಗೋಳೆ, ಅಷ್ಟರಲ್ಲೇ ಅದು ಬಿದ್ದುಬಿಟ್ಟು ಮಗು ಇದಾಗಿದೆ. ಒಂದು ಗಾಯನೂ ಆಗಿಲ್ಲ, ಮೂಗಲ್ಲಿ ಹಿಂದೆ ಇಲ್ಲಿ ಬಿದ್ದಿದೆ, ಮೂಗಲ್ಲಿ ಬಾಯಲ್ಲಿ ಕಿವಿಯಲ್ಲೆಲ್ಲ ರಕ್ತ ಬಂದಿದೆ ಸರ್. ಗಾಯ ಏನೂ ಆಗಿಲ್ಲ, ಹಿಂಗೆ ತಲೆಗೆ ಬಿದ್ದುಬಿಟ್ಟಿದೆ ಸರ್ ಏಟು.
Audio Jungle.